ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Divya danvik vlogsಗೆ ಎಲ್ಲರಿಗೂ ಸ್ವಾಗತ. ಇವತ್ತು ವಿಶೇಷ ಏನಂತ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಹನುಮ ಜಯಂತಿ. ಸೊ ನಾನು ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿ, ನನ್ನ ಮಗನ ಸ್ಕೂಲ್ ಕಳಿಸಿ, ಸ್ನಾನ ಮುಗಿಸಿ, ಪೂಜೆನೂ ಮುಗಿಸ್ಬಿಟ್ಟೆ. ಇವತ್ತಿನ ನನ್ನ ಪೂಜೆ. ಆ್ಯಕ್ಚುಲಿ ನಾನು ನಿನ್ನೆನೇ ದೇವ್ರ ಸಾಮಾನೆಲ್ಲ ತೊಳೆದು, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡ್ಕೊಂಡಿದ್ದೆ. ಅದಕ್ಕೆ ಇವತ್ತು ಬೇಗ ಪೂಜೆ ಮಾಡೋಕ್ಕೆ ಸರಿ ಹೋಯ್ತು. ನಿನ್ನೆ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿನೂ ಇತ್ತು, ಬಟ್ ನಾವೇನು ಸೆಲೆಬ್ರೇಟ್ ಮಾಡ್ಕೊಳ್ಳಿಲ್ಲ. ಸುಮ್ಮನೆ ನಾರ್ಮಲ್ ಹಂಗೆ ಮನೇಲಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ ಅಷ್ಟೇ. ಮತ್ತು ಇವತ್ತು ಬೇಗ ಪೂಜೆ ಎಲ್ಲ ಮುಗಿಸಿ ಆರಾಮಾಗಿ ಕೂತಿದ್ದೀನಿ. ಒಂಥರ ಮನ್ಸಿಗೆ ಸಮಾಧಾನ. ಬೇಗ ಪೂಜೆ ಎಲ್ಲ ಮುಗಿಸಿದ್ರೆ ಮನ್ಸಿಗೆ ಏನೋ ಒಂಥರ ಖುಷಿ. ಆಮೇಲೆ ಇವತ್ತು ನನ್ನ ಟಿಫನ್ಗೆ ಟೊಮೆಟೊ bath ಮಾಡಿದ್ದೀನಿ. ಊರಿಂದ ನಮ್ಮ ಅಜ್ಜಿ ತುಗರಿಕಾಳು ಕೊಟ್ಟು ಕಳಿಸಿದ್ರು, ಅದನ್ನ ಹಾಕ್ಬಿಟ್ಟು ಇವತ್ತು ಟೊಮೆಟೊ bath ಮಾಡಿದ್ದೀನಿ. ನನ್ನ ಮಗನಿಗೆ ರೈಸ್ ಐಟಮ್ ಎಲ್ಲ ಅಷ್ಟು ಇಷ್ಟನೇ ಆಗಲ್ಲ. ಟೊಮೆಟೊ bath ಅಂದಿದ ತಕ್ಷಣ ನನಗೆ ಇವತ್ತು ಊಟ ಬೇಡಮ್ಮ, ವಾಪಸ್ ತಕ್ಕೊಬಿಡು, ನಂಗೆ ಬರೀ ಸ್ನ್ಯಾಕ್ಸ್ ಸಾಕು ಅಂತ ಹೇಳ್ತಾನೆ. ಅವನಿಗೆ ಬರೀ ರೊಟ್ಟಿ, ಚಪಾತಿ, ದೋಸೆ ಈ ಥರದ್ದಾದರೆ ಇಷ್ಟಪಡ್ತಾನೆ. ಈ ರೈಸ್ ಐಟಮ್ ಅಂದರೆ ಅವ್ನಿಗೆ ತಿನ್ನೋಕ್ಕೆ ಇಷ್ಟ ಆಗಲ್ಲ, ಇಷ್ಟನೇ ಪಡಲ್ಲ ಅವನು. ಸ್ಕೂಲಲ್ಲೂ ಅವ್ರ ಮ್ಯಾಮ್ ಒಂದ್ಸರಿ ಹೇಳಿದರು, ರೈಸ್ ಐಟಮ್ ಸ್ವಲ್ಪ ಕಳಿಸ್ಲೇಬೇಡಿ, ಅವ್ನು ಇಷ್ಟಪಡಲ್ಲ, ತಿಂತಾ ಇಲ್ಲ ಅಂತ. ಆ ಥರ ಅವನಿಗೆ ಬರೀ ದಿನ ರೊಟ್ಟಿ ಚಪಾತಿನೇ ಮಾಡೋಕ್ಕಾಗುತ್ತಾ? ಅದಕ್ಕೆ ಇವತ್ತು ಚೇಂಜ್ ಇರಲಿ ಅಂತ ಹೇಳ್ಬಿಟ್ಟು ಟೊಮೆಟೊ bath ಮಾಡಿದ್ದೆ. ಅವನಿಗಿಷ್ಟ ಅಂತ ನಿನ್ನೆ ಆ್ಯಕ್ಚುಲಿ ನೀರು ದೋಸೆ ಮಾಡಿಕೊಟ್ಟಿದ್ದೆ. ನಾನು ಟಿಫನ್ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ. ಮತ್ತು ಸಂಜೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ನನ್ನ ಮಗನ ಕರ್ಕೊಂಬರಕ್ಕೆ ಹೋಗುವಾಗ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಏನು ಮಾಡ್ತಿದ್ದೀರಾ? ನಾನು ಇವತ್ತು ಸ್ಕೂಲಿಂದ ಬಂದು ಸ್ವಲ್ಪ ಹೊತ್ತು ಆಟ ಆಡ್ಬಿಟ್ಟು, ಸ್ವಲ್ಪ ಟಿವಿ ನೋಡ್ಬಿಟ್ಟು, ಇವಾಗ ಪೂಜೆ ಮಾಡೋಕ್ಕೆ ಅಂತ ರೆಡಿ ಆಗಿದ್ದೀನಿ. ಪೂಜೆ ಮಾಡಿಬಿಟ್ಟು ಹೋಮ್ವರ್ಕು ಬರೀತೀನಿ. ನಮ್ಮಮ್ಮ ಬೆಳಗ್ಗೆ ಪೂಜೆ ಮಾಡಿತ್ತಲ್ಲ, ಅದಕ್ಕೆ ನಾನು ಇವಾಗ ಪೂಜೆ ಮಾಡ್ತಿದ್ದೀನಿ. ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ. ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಫ್ರೆಂಡ್ಸ್, ನಾನು ಪೂಜೆ ಎಲ್ಲ ಮುಗೀತಲ್ಲ, ಇವಾಗ ಹೋಮ್ವರ್ಕ್ ಬರೋ ಮುಗ್ಸೋಕ್ಕೆ ಅಂತ ಕೂತಿದ್ದೀನಿ. ಬೇಗ ಹೋಮ್ವರ್ಕ್ ಎಲ್ಲ ಮುಗಿಸ್ಬಿಟ್ಟು ನಮ್ಮಮ್ಮ ಏನು ನೈಟ್ ಅಡುಗೆ ಮಾಡುತ್ತೆ ಅಂತ ನಿಮಗೂ ತೋರಿಸ್ತೀನಿ.
ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸಿದ್ನಲ್ಲ, ಸಂಜೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೆ. ನಮ್ಮ ಮನೆ ಹತ್ರ ಇಲ್ಲಿ ಯಾವುದೂ ಹತ್ತಿರದಲ್ಲಿ ಆಂಜನೇಯ ದೇವಸ್ಥಾನ ಇಲ್ಲ. ಗಾಡಿಲೇ ಹೋಗಬೇಕು ಹೋದರೆ. ಅವ್ರು ಬರ್ತಾರೆ ಅಂತ ಅಂದ್ಕೊಂಡಿದ್ದೆ, ಆದರೆ ಅವ್ರು ಫೋನ್ ಮಾಡಿದ್ದಕ್ಕೆ ಬರಲ್ಲ, ಲೇಟ್ ಆಗುತ್ತೆ ಅಂದರು. ಸರಿ, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಮನೇಲೇ ಪೂಜೆ ಮಾಡಿದ್ನಲ್ಲ, ಅದಕ್ಕೆ ಸುಮ್ಮನೆ ಆದೆ. ಬೆಳಗ್ಗೆ ನಾನು ಪೂಜೆ ಮಾಡಿದ್ದೆ ಅಂತ ಹೇಳ್ಬಿಟ್ಟು ಇವಾಗ ನನ್ನ ಮಗ ನಾನೇ ಪೂಜೆ ಮಾಡ್ತೀನಿ ಬಿಡಮ್ಮ ಅಂತ ಹೇಳ್ಬಿಟ್ಟು ಅವನೇ ಪೂಜೆ ಮಾಡ್ದ. ಮತ್ತು ಇವಾಗ ನೈಟ್ ಅಡುಗೆ ಮಾಡಬೇಕಲ್ಲ, ಅದಕ್ಕೆ ಸೊಪ್ಪು ಮತ್ತು ಹಸಿ ಕಾಳು ಹಾಕ್ಬಿಟ್ಟು ಬಸ್ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೇಲಿ ನಾನು ಯಾವ ಥರ ಬಸ್ಸಾರು ಮಾಡ್ತೀನಿ ಅಂತ ನಿಮಗೂ ತೋರಿಸ್ತೀನಿ, ಬನ್ನಿ. ಸಾಂಬಾರು ಮಾಡೋಕ್ಕೆ ನಾನಿವಾಗ ಕಾಳು ಮತ್ತು ಸೊಪ್ಪನ್ನ ಎರಡನ್ನೂ ಆಲ್ರೆಡಿ ಬೇಯಿಸಿ ಇಟ್ಕೊಂಡಿದ್ದೀನಿ.
ಬೇಯಿಸಿ ಸೋಸಿ ಇಟ್ಕೊಂಡಿದ್ದೀನಿ ನೋಡಿ. ನೆಕ್ಸ್ಟು ನಾನು ಸಾಂಬಾರಿಗೆ ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ ನೋಡಿ. ನಾವಿರೋದು ಮೂರೇ ಜನ ಆಗಿರೋದ್ರಿಂದ ಕಡಿಮೆ ಕ್ವಾಂಟಿಟಿಲೇ ಮಾಡ್ಕೋತೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಜೊತೆ ಗುಂಟೂರು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ತೆಂಗಿನಕಾಯಿ, ಒಂದೇ ಒಂದು ಟೊಮೆಟೊ, ಸ್ವಲ್ಪ ಜೀರಿಗೆ, ಒಂದು 10 ಕಾಳು ಮೆಣಸು, ಟೊಮೆಟೊ, ಬೆಳ್ಳುಳ್ಳಿ, ಒಂದೇ ಒಂದು ಈರುಳ್ಳಿ. ಎಲ್ಲನೂ ಈ ಥರ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡ್ತೀನಿ. ಫುಲ್ ಫ್ರೈ ಮಾಡಿ ಅದನ್ನು ತಣ್ಣಗಾಗಕ್ಕೆ ಬಿಡ್ತೀನಿ. ಆಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ನುಣ್ಣಗೆ ರುಬ್ಕೋತೀನಿ. ಅಷ್ಟರಲ್ಲಿ ಸೊಪ್ಪು ಕಾಳು ಒಗ್ಗರಣೆ ಮಾಡೋಣ ಅಂತ ಇಟ್ಟಿದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ಮೇಲೆ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಇದನ್ನೆಲ್ಲ ಹಾಕ್ಬಿಟ್ಟು ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಹುರ್ಕೊತೀನಿ. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದಮೇಲೆ ಬೇಯಿಸಿಟ್ಕೊಂಡಿರೋ ಸೊಪ್ಪು ಮತ್ತು ಕಾಳನ್ನ ಹಾಕಿ ಮಿಕ್ಸ್ ಮಾಡಿ ಎತ್ತಿಟ್ಕೊತೀನಿ. ಸೊಪ್ಪು ಕಾಳು ಸ್ವಲ್ಪ ಒಗ್ಗರಣೆ ಮಾಡಿದ್ರೇ ತಿನ್ನೋಕೆ ಚೆನ್ನಾಗಿರುತ್ತೆ ಟೇಸ್ಟು. ಬಟ್ ನಮ್ಮ ಯಜಮಾನ್ರಿಗೆ ಸೊಪ್ಪು ಒಗ್ಗರಣೆ ಮಾಡೋದು ಇಷ್ಟ ಆಗಲ್ಲ, ನಮಗೆ ಹಂಗೆ ತಿನ್ನೋಕೆ ಇಷ್ಟ ಆಗಲ್ಲ. ಆದರೂ ಇವತ್ತು ಒಗ್ಗರಣೆ ಮಾಡ್ತಾಯಿದ್ದೀನಿ, ನೋಡ್ಬಿಟ್ಟು ಏನಂತಾರೋ ಗೊತ್ತಿಲ್ಲ. ನೆಕ್ಸ್ಟು ಸಾಂಬಾರು ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಚಿಕ್ಕ ತಪ್ಪಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಸಾಸಿವೆ ಮತ್ತು ಒಗ್ಗರಣೆಗೆ ಬೆಳ್ಳುಳ್ಳಿ ಈರುಳ್ಳಿ ಎರಡೂ ಬೇಕಾದರೂ ಹಾಕ್ಕೋಬೋದು, ಬರೀ ಈರುಳ್ಳಿನಾದರೂ ಹಾಕ್ಕೋಬೋದು. ನಾನಿವತ್ತು ಬರೀ ಈರುಳ್ಳಿ ಹಾಕಿದ್ದೀನಿ. ಅದನ್ನು ಸ್ವಲ್ಪ ಹುರ್ಕೊಂಡು ಖಾರನ ಈ ಥರ ನುಣ್ಣಗೆ ರುಬ್ಕೊಂಡು, ಫುಲ್ಲು ನುಣ್ಣಗಾಗೋ ಥರ ರುಬ್ಕೊಂಡು ಅದನ್ನು ಇವಾಗ ಒಗ್ಗರಣೆಗೆ ಸೇರಿಸ್ತಾ ಇದ್ದೀನಿ. ಆಮೇಲೆ ಕಾಳು ಬಸ್ದಿಟ್ಕೊಂಡಿರೋ ನೀರಿರುತ್ತಲ್ಲ, ಅದನ್ನು ಜಾರ್ಗೆಲ್ಲ ಹಾಕ್ಕೊಂಡು ಫುಲ್ ನೀಟಾಗಿ ಖಾರನೆಲ್ಲ ತಪ್ಪಲೆಗೆ ಹಾಕ್ತಾಯಿದ್ದೀನಿ. ಆಮೇಲೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮಳ್ಸ್ಕೋಬೇಕು ಚೆನ್ನಾಗಿ. ನಮ್ಮನೇಲಿ ಗಟ್ಟಿಗೆ ಮಾಡಿದ್ರೆ ನಮ್ಮ ಯಜಮಾನ್ರಿಗೆ ಇಷ್ಟ ಆಗಲ್ಲ, ಅದಕ್ಕೆ ನಾನು ಈ ಥರನೇ ಇಷ್ಟೇ ಕನ್ಸಿಸ್ಟೆನ್ಸಿಲಿ ಮಾಡ್ಕೋತೀನಿ. ತೆಳ್ಳಗೆ ಸ್ವಲ್ಪ ಸ್ವಲ್ಪ ಉಪ್ಪು ಕಮ್ಮಿ ಅನ್ನಿಸ್ತು, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ನೋಡಿ, ಸಾಂಬಾರು ರೆಡಿ. ಸಾಂಬಾರು ಒಂದು ಕಡೆ ಮಳ್ತಾಯಿತ್ತು, ಹಾಗೆ ಜೊತೆಯಲ್ಲಿ ಮುದ್ದೆಗೆ ಇಟ್ಕೊಂಡಿದ್ದೀನಿ, ಎರಡು ಒಟ್ಟಿಗೆ ಆಗುತ್ತೆ ಅಂತ.
ನೋಡಿ, ಹೀಗಿದೆ ಇವತ್ತಿನ ನಮ್ಮ ಊಟ. ಮುದ್ದೆ, ಬಸ್ಸಾರು, ಸೊಪ್ಪು ಕಾಳು, ಜೊತೆಗೆ ಸೌತೆಕಾಯಿ. ನನ್ನ ಮಗ ಇವಾಗ ತಿಂದ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಹೇಳ್ತಾನೆ ನೋಡಿ ನಿಮಗೆ. ಧನ್ವಿಕ್, ಏನಿವತ್ತು ಊಟ ನಿಮ್ಮ ಮನೆಯಲ್ಲಿ?
ಬಸ್ಸಾರು, ಕಾಳು, ಸೌತೆಕಾಯಿ ಸಾರು, ಮುದ್ದೆ.
ಮುದ್ದೆ ಇಷ್ಟನಾ ನಿನ್ಗೂ? ಮುದ್ದೆ ತಿಂತೀಯ ನೀನು?
ಫ್ರೆಂಡ್ಸ್, ನಾನು ಮುದ್ದೆ ತಿಂದ್ಬಿಟ್ಟು ನಂಗೆ ಇಷ್ಟ ಅಂತ ನಿಮಗೆ ಎಲ್ಲರಿಗೂ ತೋರಿಸ್ತೀನಿ, ತಿಂತೀನಿ, ತಿಂದ್ಬಿಟ್ಟು ಹೇಳ್ತೀನಿ ನಿಮಗೆ. ಫ್ರೆಂಡ್ಸ್, ಸೂಪರ್ ಆಗೈತೆ. ಫ್ರೆಂಡ್ಸ್, ನೀವು ನಿಮ್ಮ ಮನೇಲಿ ಮಾಡ್ಕೊಂಡು ತಿನ್ನಿ, ಸೂಪರ್ ಆಗಿರುತ್ತೆ. ಪ್ಲೀಸ್ ಫ್ರೆಂಡ್ಸ್, ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫ್ರೆಂಡ್ಸ್, ನಾನು ಊಟ ಎಲ್ಲ ಮುಗಿಸ್ಬಿಟ್ಟು ಮಲ್ಕೋಬೇಕು, ಟೈಮ್ ಆಯಿತು. ನಾನು ಬೆಳಿಗ್ಗೆ ಸ್ಕೂಲ್ಗೆ ಹೋಗಬೇಕು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you, bye. ನಿಮಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.